उशिरा जाईल कामावर जाईल उशिरा जाईल बघताई रिक्षावाला आवाट माझी बघताई रिक्षावाला बघताई रिक्षावाला आवाट माझी बघताई रिक्षावाला. सकाळ सकाळी लागलंय डोला सकाळ सकाळी लागलंय डोला बघताई रिक्षावाला आवाट माझी बघताई रिक्षावाला बघताई रिक्षावाला आवाट माझी बघताई रिक्षावाला.
ಚಿವ ಚಿವ ಅನ್ನತೈತೋ ಗಿಡದಾನ ಗೊಬ್ಬೆ ಕೈಯಾಗ ಸಿಕ್ಕಾರ ಕೈಯಾಗ ಸಿಕ್ಕಾರ. ಕಾಲೇಜ್ ಹೊಂಟ ಮ್ಯಾಗ ಒಟ್ಟ ಸಿಗವಾತೋ ನನ್ನ ತೆಕ್ಕ್ಯಾಗ ನನ್ನ ತೆಕ್ಕ್ಯಾಗ. ಊರಿಗೆ ಊರ ಮೆರ್ ಊರಿಗೆ ಊರ ಉಳ್ಕೊಂಡರು ಮೆರೆಯುದ ಬಿಡುದಿಲ್ಲ ಮೆರೆಯುದ ಬಿಡುದಿಲ್ಲ. ಜೀವಕ್ಕ ಜೀವ ಕೊಡುವಂತ ಹುಡುಗಿಗೆ ಕೈಯ ಕೊಡುದಿಲ್ಲ ಕೈಯ ಕೊಡುದಿಲ್ಲ.
मैनों में सपना सपना में सजना सजना के दिल आ गए सजना के दिल आ गया जो सजना के दिल आ गया. ಓಣ್ಯಾಗ ಮಂಚ ಮಂಚದ ಮೇಲೆ ಗಾದಿ ಗಾದಿ ಮೇಲೆ ನಾ ಬೋದಿ ಜೊತಾಡ್ದ ಜೀವನ ಹೋರಿ ಜೊತಾಡ್ದ ಜೀವನ ಹೋರಿ.
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ ಮೆಚ್ಚಬಾರದಿತ್ತ ಚಿಲ್ಲರ ಹೆಣ್ಣ. ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ ಮೆಚ್ಚಬಾರದಿತ್ತ ಚಿಲ್ಲರ ಹೆಣ್ಣ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡತಾರ ಈ ಹುಡುಗನ ಈ ಹುಡುಗನ.
ನೀ ಡ್ರೈವರ ನಾನು ಲವ್ವರ ನೀ ಡ್ರೈವರ ನಾನು ಲವ್ವರ ಆ ಗೆಳದೂರ ಆ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಅಲ್ಲೇ ಹುಡುಗಿ ದಾರ ನಿಂತ ಏನ್ ಮಾಡಕತ್ತಿ?
ಹಾಗೆ ಅರಿತ್ರೋ ಯವ್ವ ನನ್ನ ಚೀಲನ ಅರಿತ.
ಮುರಿತು ಯಪ್ಪ ಮುರಿತ ನನ್ನ ಮೂಲಂಗಿ ತುದಿನ ಮುರಿತ ಅಂತಾನೆ.
ಏ ಏ ಏ ಯಾವ ನನ್ನ ಜೋಕ್ ಮರ ಹಳೆ ಜೋಕ್ ಮರ ಯಾಕ ಎದುರಾಗ ಬರೋ ಹುಡುಗಿಯರ ಕಾಣಂಗಿಲ್ಲ ಅಲ್ಲಿ ಏನಿದೆ ಕಣ್ಣಿಗೆ ಮಳ್ಳ.
ಅಲ್ಲೇ ಹುಡುಗಿ ಮೀಸೆ ಹೊತ್ತು ಗಣಸದನೆ ನೀನ ಕಾಣೋದಿಲ್ಲ, ಕಣ್ಣಾಗೇನ ತುಂಬ್ಕೊಂದೇನ ಮತ್ತೆ?
ಏನದ?
ಏನ ನಿನಗ ನೋಡು ಮತ್ತೆ.
ಏನು ತುರ್ಕೊಂಡಿಲ್ಲಪ್ಪ, ಕಣ್ಣು ಎಟ್ಟಕನಾದ ನಾನು. ಏ ಏ ಏ ನನಗೆ ಬಂದು ನನ್ನ ಚೀಲ ಮುರಿದಿಟ್ಟ.
ಹೌದಾ? ಬಾಳ ಅಳಬ್ಯಾಡ್ಲಿ ಹುಡುಗಿ, ಬಾಳ ಅಳಬೇಡ.
ಹೇಳ ಹೇಳ.
ನೀ ಆದ ನನ್ ತುದಿ ಮುರಿದೈತಿ.
ಹೌದು, ನೀ ಹಾದ ಬಡ್ತಕ್ ನನ್ ತುದಿನ ಮುದತ್ ನೋಡಿ ಹುಡುಗಿ, ತುದಿನ ಮುದತ್ತೆ.
ಏ ಹುಡುಗ, ಸರಳ ನನ್ನ ಚೀಲ ಸುದ್ದ ಮಾಡಿ ಕೊಟ್ಟಿ ಚಲೋ ಆತು, ಇಲ್ಲಿ ಕಂದ್ರ ನೋಡ ಮತ್ತ.
ನೋಡು ಹುಡುಗಿ, ನಿಂದಿರೋದ ಇಪ್ಪತ್ತು ರೂಪಾಯಿ ಚೀಲ, ಅವನು ನನ್ನ ಐನೂರು ರೂಪಾಯಿ ಕಾಯಿಪಲ್ಲೆ ಕೊಡ್ಬೇಕಲ್ಲ ಹುಡುಗಿ, ಕಾಯಿಪಲ್ಲೆ ಕೊಡ್ಬೇಕಾ ನಿಂಗ?
ಯಾಕ ನಾ ಯಾಕ ದಂಡ ಕಟ್ಟಬೇಕ?
ಯಾಕೆ ಕಟ್ಬೇಕ? ನೀ ಮಾಪ್ ಬಂದ್ ಕಟ್ಬೇಕಿಲ್ಲ.
ಯಾಕ ನಾ ಕಟ್ಟೋದಿಲ್ಲ ಅಂದ್ರ ಕಟ್ಟೋದಿಲ್ಲ.
ಯಾಕ?
ಸರಳ ನಿನ್ ಚೀಲ ಸುದ್ದ ಮಾಡಿ ಕೊಟ್ಟಿ ಚಲೋ ಆತು, ನಾನು ಚೀಲ ಸುದ್ದ ಮಾಡಿ ಕೊಡ್ಲಿಕ್ಕಂದ್ರ ನಿನ್ ಕೈಪಾಲ್.